ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತು ಒಂದು ಸ್ನ್ಯಾಕ್ಸ್ ತೋರಿಸ್ತಾ ಇದ್ದೀನಿ. ಭಾಳ ಬಹಳ ದಿನಗಳಾಗಿತ್ತು ನಾನು ಸ್ನ್ಯಾಕ್ಸ್ ಐಟಮೇ ತೋರಿಸಿರಲಿಲ್ಲ. ಐದು ಗಂಟೆ ಆಗಿದ ತಕ್ಷಣವೇ ಸ್ನ್ಯಾಕ್ಸ್ ಪ್ರತಿಯೊಬ್ಬರು ಮನೇಲೂ ಕೂಡ ಅಷ್ಟೇ, ಮಕ್ಳುಗಳಿಗೆ ಐದು ಗಂಟೆ ಆಗ್ತಾ ಇದ್ದಾಗೇ ಒಂದು ಗ್ಲಾಸ್ ಹಾಲು ಕೊಡೋದು ಅಥವಾ ಸ್ನ್ಯಾಕ್ಸ್ ಕೊಡೋದು ಪದ್ಧತಿ ಪ್ರತಿಯೊಬ್ಬರು ಮನೇಲೂ ಇರುತ್ತೆ. ನಮ್ಮ ಮನೆಯಲ್ಲಿ ಇವತ್ತು ಸ್ನ್ಯಾಕ್ಸ್ಗೆ ಏನು ಮಾಡ್ಕೊಂಡಿದ್ದೀನಿ ಅಂತ ಅಂದರೆ, ಅವರೆಕಾಳನ್ನು ತೇಲಿಸ್ತಾ ಇದ್ದೀನಿ. ಅವರೆಕಾಳನ್ನ ನೆನೆ ಹಾಕಿ ಇಟ್ಕೊಂಡು ಅದನ್ನು ಇದಕ್ಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿ, ಅವರೆಕಾಳನ್ನು ನಾನು ನೆನೆಯೋದಕ್ಕೆ ಇಟ್ಕೊಂಡಿದ್ದೆ. ಐದು ಗಂಟೆ, ಆರು ಗಂಟೆ ಅಥವಾ ಏಳು ಗಂಟೆ ನೆನೆಸಿದ್ರೂ ಪರವಾಗಿಲ್ಲ. ನಾನು ಒಂದು ಆರು ಗಂಟೆ ಅಷ್ಟು ನೆನೆಸಿದ್ದೆ ನಾನು. ಅದನ್ನು ಇವಾಗ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ ಸಿಪ್ಪೆನೆಲ್ಲ.
ನೋಡಿ, ಇಷ್ಟು ಕಾಳು ಸಿಕ್ಕಿದೆ, ಇದಕ್ಕಿರುವಂಥ ಕಾಳು. ಇದನ್ನು ಇವಾಗ ನಾವು ತೇಲಿಸ್ಕೊಳ್ಳೋಣ. ಇದನ್ನು ಮಿಕ್ಸ್ಚರ್ ಅಂತ ಬೇಕಾದರೂ ಹೇಳ್ಬೋದು, ಅಥವಾ ತೇಲಿಸಿದಂತಹ ಕಾಳು ಅಂತ ಕೂಡ ಹೇಳ್ಬೋದು. ಇದನ್ನು ತೇಲಿಸ್ಕೊಟ್ರೆ ನನ್ನ ಮಗಳಿಗಂತೂ ತುಂಬಾ ಇಷ್ಟ. ಅವರೆಕಾಳು ಕಾಲ ಮುಗಿದ್ರೂ ಕೂಡ ಅಮ್ಮ ನನಗಿದು ಬೇಕು ಅಂತ ಕೇಳ್ತಾಳೆ, ಅಷ್ಟು ಇಷ್ಟಪಡ್ತಾಳೆ. ಅದಕ್ಕೆ ಅವಳಿಗೆ ಅಂತ ನಾನಿವಾಗ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ರೀತಿ ಮಾಡ್ತೀನಿ ನಾನು ಅಂತೇಳಿ ನಿಮಗೆ ತೋರಿಸ್ತೀನಿ.
ನೋಡಿ, ಇದಕ್ಕಿದ್ದ ಬೇಳೆಯನ್ನು ನಾನು ಇವಾಗ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ನೀರಿರುತ್ತಲ್ವ, ಅದಕ್ಕೆ ಕಾಟನ್ ಬಟ್ಟೆ ಏನಾಗುತ್ತೆ ಅಂದರೆ ನೀರೆಲ್ಲ ಹೀರ್ಕೊಳ್ಳಿ ಅಂತ ಹೇಳಿ. ಏಕೆಂದರೆ ತೇಲ್ಸ್ಬೇಕಾದ್ರೆ ಅದರಲ್ಲಿ ನೀರು ಇರಬಾರ್ದು, ನೀರೆಲ್ಲ ಹೀರ್ಕೊಂಡಿರ್ಬೇಕದು. ಸ್ವಲ್ಪ ಆರಿದ ಮೇಲೆ ನಾವು ತೇಲ್ಸ್ಕೊಳ್ಬೇಕು.
ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಕಾಳನ್ನು ತೇಲ್ಸೋದಕ್ಕೆ. ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ ನಾನು. ಉರಿ ಯಾವತ್ತು ಇದಕ್ಕೆ ಜಾಸ್ತಿ ಇಟ್ಕೊಳ್ಬಾರ್ದು, ಮಧ್ಯಮ ಉರಿಯನ್ನೇ ಇಟ್ಕೊಂಡಿರಬೇಕು. ಎಣ್ಣೆ ತುಂಬ ಕಾದಿರಬಾರ್ದು ಅಥವಾ ಕಾಯ್ದೇನೂ ಕೂಡ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಇವಾಗ ನೋಡಿ, ಎಣ್ಣೆ ಕಾಯ್ದಿದೆ. ನಾನಿವಾಗ ನೋಡಿ ಇಷ್ಟೇ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಳ್ಬಾರ್ದು. ಜಾಸ್ತಿ ಹಾಕ್ಕೊಂಡ್ರೆ ತೇಲ್ಸಿದ ಕಾಳು ಚೆನ್ನಾಗಿ ಬರೋದಿಲ್ಲ. ಒಂದ್ಸರಿ ಮಾಡಿ ಕೊಡಿ ಮಕ್ಕಳಿಗೆ, ತುಂಬಾ ಇಷ್ಟಪಡ್ತಾರೆ. ನೋಡಿ, ಕಾಳೆಲ್ಲ ಯಾವ ರೀತಿ ಫ್ರೈ ಆಗ್ತಾ ಇದೆ ಅಂತ. ಚೆನ್ನಾಗಿ ಬೆಂದ ಮೇಲೆ ಇದು ನೋಡಿ ಬಿಡಿ ಬಿಡಿ ಬಿಡಿಯಾಗಿ ಮೇಲ್ಗಡೆ ಬಂದ್ಬಿಟ್ಟಿದೆ ಎಲ್ಲನೂ. ಈ ಥರ ಬರಬೇಕು.
ನೋಡಿ ಎಷ್ಟು ಚೆನ್ನಾಗಿ ಶಬ್ದ ಬರ್ತಿದೆ ಅಂತ. ಇವಾಗ ಇನ್ನೂ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ.
ನೋಡಿ, ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ತೇಲಿಸ್ಕೊಳ್ಬೇಕು. ತುಂಬ ಜಾಸ್ತಿ ಜಾಸ್ತಿ ಹಾಕ್ಕೊಂಡು ತೇಲಿಸ್ಕೊಳ್ಬಾರ್ದು. ಈಗೆಲ್ಲ ತೇಲಿಸಿ ತೆಗೆದು ಇಡ್ತಾಯಿದ್ದೀನಿ. ಕ್ರಿಸ್ಪಿಯಾಗಿದೆ ನೋಡಿ, ಶಬ್ದ ಬರುತ್ತೆ, ಕಂಚಿನಂಥ ಶಬ್ದ ಕೂಡ ಬರ್ತಾ ಇದೆ ತೇಲಿಸಿರೋದು ಕಾಳು. ಮತ್ತು ಇವಾಗ ಒಂದು ಸ್ವಲ್ಪ ಉಳಿದಿರೋದನ್ನೆಲ್ಲ ಹಾಕ್ಕೊಂಡ್ಬಿಟ್ಟೆ ಇವಾಗ ನಾನು.
ಸಂಜೆ ಹೊತ್ತು ಮಕ್ಕಳು ಸ್ನ್ಯಾಕ್ಸ್ ಕೇಳೇ ಕೇಳ್ತಾರೆ ಅಲ್ವಾ, ಪ್ರತಿದಿನ ಕೇಳ್ತಾರೆ. ಸಂಜೆ ಐದು ಗಂಟೆ ಆದ ತಕ್ಷಣ ಸ್ನ್ಯಾಕ್ಸ್ ಏನಾದ್ರು ಬೇಕು ಅಂತ. ನಾಲ್ಕು ಗಂಟೆಗೇ ಸ್ನ್ಯಾಕ್ಸು ಕೊಡೋದು ಒಳ್ಳೆಯದು. ಯಾಕೆಂದರೆ ನಮ್ಮ ಮನೇಲಿ ಬೇಗ ಊಟ ತಿಂಡಿ ಆಗೋದ್ರಿಂದ ನಾಲ್ಕು ಗಂಟೆ ಸ್ನ್ಯಾಕ್ಸು ನಮ್ಮ ಮನೇಲಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡಿಕೊಡಿ, ಮಕ್ಕಳಿಗೆ ಇಷ್ಟಪಡ್ತಾರೆ. ಏನಂದರೆ ಕಾಳನ್ನು ಇದ್ಕೋದು ಇದೆಯಲ್ಲ, ಅದೊಂದು ಸ್ವಲ್ಪ ಶ್ರಮ ಅನ್ಸುತ್ತೆ ಅಷ್ಟೇ. ಕಡಲೆಕಾಯಿ ಬೀಜನ ತೇಲ್ಸ್ಕೊಳ್ಳೋಣ. ನೋಡಿ, ಇಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ಕ್ರಿಸ್ಪಿ ಆಗೋ ರೀತಿ ತೇಲ್ಸ್ಕೋಬೇಕು.
ನೋಡಿ, ಕಾಳೆಲ್ಲ ತೇಲ್ಸ್ಕೊಂಡಿದ್ದಾಯಿತು. ಇವಾಗ ನಾನು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು ಉಪ್ಪು. ಮತ್ತು ಖಾರದ ಪುಡಿಯನ್ನು ಕೂಡ ಹಾಕ್ಕೊಳ್ತೀನಿ ಅದ್ರ ಜೊತೆಗೆ. ಉಪ್ಪನ್ನೆಲ್ಲ ಫಸ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಇವಾಗ ಕಡಲೆಕಾಯಿ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಬೀಜಕ್ಕೂ ಕೂಡ ಉಪ್ಪೆಲ್ಲ ಮಿಕ್ಸ್ ಆಗಬೇಕು. ಈಗ ನಾನು ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅಚ್ಚ ಮೆಣಸಿನ ಪುಡಿ ಇದ್ರೂ ಕೂಡ ಹಾಕ್ಕೊಳ್ಳಿ ನೀವು, ಅಚ್ಚ ಖಾರದ ಪುಡಿ ಅಂತೀವಲ್ಲ ಅದು. ನಾನು ಇದಕ್ಕೆಲ್ಲ ಸಾಂಬಾರಿಗೆ ಹಾಕ್ತೀನಲ್ಲ ಆ ಖಾರದ ಪುಡಿ ಹಾಕ್ಕೊಳ್ತೀನಿ. ಅಚ್ಚ ಮೆಣಸಿನ ಪುಡಿ ತುಂಬಾ ಖಾರ ಆಗುತ್ತೆ ಅಂದ್ಬಿಟ್ಟು ನಾನು ಅದನ್ನು ಹಾಕಲ್ಲ. ಸ್ವಲ್ಪ ಇಂಗು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಎಲ್ಲ ಒಂದು ಸಲ ಮಿಕ್ಸ್ ಮಾಡಿದರೆ ತೇಲ್ಸಿದ ಕಾಳು ರೆಡಿ ಆಯಿತು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಂಜೆ ಸ್ನ್ಯಾಕ್ಸ್ ತಿನ್ನೋದಕ್ಕೆ, ಬೇಜಾರಾದಾಗ ಒಂದೆರಡು ಕಾಳು ತೊಗೊಂಡು ತಿನ್ನೋಕ್ಕೆ ಬಹಳ ಬಹಳ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ
ನೋಡಿ. ಸ್ನ್ಯಾಕ್ಸು ತೇಲ್ಸಿದ ಕಾಳು ಮಾಡಿದ್ದಾಯಿತು. ಅವರೆಕಾಳನ್ನು ತೇಲ್ಸಿ ಎಲ್ಲ ರೆಡಿ ಆಯಿತು. ಈಗ ನಾನು ಸ್ವಲ್ಪ ಬೆಲ್ಲದ ಟೀ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಬೆಲ್ಲದ ಟೀಗೆ ನಾನು ಸಕ್ಕರೆ ಹಾಕ್ತಾಯಿಲ್ಲ, ಬೆಲ್ಲದ ಟೀಗೆ ನಾನು ಸ್ವಲ್ಪ ಬೆಲ್ಲನ ತಗೊಂಡಿದ್ದೀನಿ. ಬನ್ನಿ ಯಾವ ರೀತಿ ಒಂದೇ ಒಂದು ಗ್ಲಾಸಿಗೆ ಮಾಡ್ಕೊಳ್ತೀನಿ ನಾನೊಬ್ಳಿಗೆ.
ಬಹಳ ಹಂಗೇನೆ ಒಂದು ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಈ ಥರ ಟೀನ ಯಾವ್ದಾದ್ರು ಒಂದು ಸ್ಪೆಷಲಾಗಿ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಇವತ್ತು ನಾನು ಬೆಲ್ಲ ಟೀ ಮಾಡ್ತೀನಿ, ಯಾಕಂದರೆ ಕಾಳು ಜೊತೆಗೆ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಟೀ ಜೊತೆಗೆ ಕಾಳು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎರಡು ಒಂದಕ್ಕೊಂದು ಕಾಂಬಿನೇಷನು ಸೂಪರ್ ಸೂಪರ್ ಆಗಿರುತ್ತೆ. ಬನ್ನಿ ಬೆಲ್ಲ ಟೀ ಕೂಡ ಮಾಡ್ಕೊಳ್ಳೋಣ ಇವಾಗ. ಇವಾಗ ನಾನು ಒಂದು ಗ್ಲಾಸ್ ಇಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಆ ಕಾಲದಲ್ಲೆಲ್ಲ ಬೆಲ್ಲದ ಟೀ ತುಂಬ ಕುಡಿತಾಯಿದ್ರು. ಬೆಲ್ಲದ ಟೀ ಕೂಡ ತುಂಬಾ ಒಳ್ಳೆಯದು. ಬೆಲ್ಲದಲ್ಲಿ ಉಷ್ಣಾಂಶ ಜಾಸ್ತಿ ಇರುತ್ತೆ, ಅದು ಈ ಚಳಿ ಒಳಗಡೆ ಬೆಲ್ಲ ಟೀ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಶಾಖ ಕೊಡುತ್ತೆ. ನೋಡಿ, ನಾನು ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಒಂದು ಯಾಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಬಿಡಿಸ್ಬಿಟ್ಟು. ಹಾಗೆಯೇ ಜಜ್ಜಿ ಕೂಡ ಬೇಕಾದರೂ ಹಾಕ್ಕೊಳ್ಬೋದು. ನೋಡಿ, ಹೀಗೆ ಹಾಕ್ಕೊಳ್ತೀನಿ. ನೋಡಿ, ಅಡುಗೆ ಒಂದು ಮಾಡೋದಕ್ಕೆ ಬಂದ್ಬಿಟ್ರೆ ನಮ್ಗೆ ಯಾವ ರೀತಿ ಬೇಕು, ಯಾವ ಪ್ರಕಾರವಾಗಿ ನಮಗೆ ಬೇಕು ಆ ರೀತಿ ಮಾಡಿಕೊಂಡು ತಿನ್ನೋದಾಗಲಿ ಕುಡಿಯೋದಾಗಲಿ ಮಾಡ್ತೀವಿ ಅಲ್ವಾ. ಅದಕ್ಕೇ ಅಡುಗೆ ಕಲಿಬೇಕು ಅಂತ ಅನ್ನೋದು ಪ್ರತಿಯೊಬ್ಬರೂ. ಇವಾಗ ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ನೋಡಿ, ತುಂಬ ಖಡಕ್ಕಾಗಿ ಕೂಡ ಮಾಡ್ಕೋಬಾರ್ದು ಟೀನ ಯಾವತ್ತೂ, ಮತ್ತು ಹಾಗೆ ಕುಡಿಬಾರ್ದು ಟೀನ. ಶುಂಠಿ ಹಾಕದೇ ಟೀ ಮಾತ್ರ ಕುಡಿಬಾರ್ದು, ಯಾಕಂದರೆ ಪಿತ್ತ ಆಗುತ್ತೆ. ಇವಾಗ ನಾನು ಸ್ವಲ್ಪ ಶುಂಠಿ ಕೂಡ ಹಾಕ್ಕೊಳ್ತೀನಿ. ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಬೇಡ. ಇವಾಗ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ಳೋಣ. ಎಷ್ಟು ಬೇಕು ನಿಮಗೆ ಸ್ವೀಟು ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ, ಸ್ಟೌವನ್ನು ನಾನು ಆಫ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಸೋಸ್ಕೊಳ್ತಾ ಇದ್ದೀನಿ. ಆಹಾ, ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇವಾಗ ನೋಡಿ, ಕಾಳು ಹಾಕ್ಕೊಳ್ಳೋಣ. ನೋಡಿ, ತೇಲಿಸಿದಂಥ ಅವರೆಕಾಳು, ಖಾರದ ಅವರೆಕಾಳು ಹಾಗೂ ಬೆಲ್ಲದ ಟೀ.
ತುಂಬ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ. ಕಾಳು ಮಾತ್ರ ತುಂಬಾ ಟೇಸ್ಟಾಗಿದೆ, ಅಷ್ಟು ರುಚಿಯಾಗಿದೆ. ಮಕ್ಕಳು ಮಾತ್ರ ತುಂಬ ಇಷ್ಟಪಡ್ತಾರೆ ಈ ಒಂದು ಕಾಳನ್ನು ತಿನ್ನೋದಕ್ಕೆ. ಮಾಡಿಕೊಡಿ. ಈ ಅವರೆಕಾಳು ಕಾಲದಲ್ಲಿ ಮಾಡಿಬಿಡ್ಬೇಕು, ಆಮೇಲಿಂದ ಮಾಡೋಕ್ಕಾಗಲ್ಲ. ನೋಡಿ, ಇನ್ನೊಂದು ಸ್ವಲ್ಪ ಕೆಲಸ ಇದೆ. ಇದು ಟೀ ಕುಡ್ಕೊಂಡು ಬಂದು ಕೆಲಸನ ಮುಂದುವರಿಸ್ತೀನಿ. ಸ್ವಲ್ಪ ಪಾತ್ರೆಗಳಿದೆ, ತೊಳ್ಕೊಂಬಿಡ್ತೀನಿ. ನೋಡಿ, ಇಷ್ಟು ಪಾತ್ರೆಗಳಿದೆ. ಇದಿಷ್ಟನ್ನು ತೊಳೆದಿಟ್ಕೊಂಬಿಟ್ಟು ಅಡುಗೆ ಮನೆನ ಸ್ವಲ್ಪ ಒರೆಸ್ಕೊಂಬಿಟ್ರೆ ನೈಟ್ ಕೆಲಸ ಮುಗೀತು ಅಂತ. ನೋಡಿ, ಸಂಜೆ ಎಷ್ಟೊತ್ತಿಗೆ ನಾನು ಬಂದಿದ್ದು ಅಡುಗೆ ಮನೆಗೆ, ಇಷ್ಟೊತ್ತಾಯ್ತು ನೋಡಿ. ಇದನ್ನು ಬೆಳಗ್ಗೆ ಎದ್ದು ಬಂದು ನಾವು ಮಾಡ್ತೀವಿ ಅಂದರೆ ಆಗೋದಿಲ್ಲ. ಬೆಳಗ್ಗೆ ಬಂದ ತಕ್ಷಣ ತಿಂಡಿ ಕಡೆನೇ ಗಮನ ಇರುತ್ತೆ, ಪಾತ್ರೆ ತೊಳೆಯೋದ್ರ ಕಡೆ ಗಮನ ಹೋಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು, ಇಷ್ಟೊತ್ತಲ್ಲೆಲ್ಲ ಮುಗಿಸ್ಕೊಂಡ್ಬಿಡ್ಬೇಕು. ಅದು ನಿಯಮ ಇರೋದು. ಹಾಗೇನೆ ರಾತ್ರಿ ಹೊತ್ತು ಸಿಂಕ್ ಒಳಗಡೆ ಪಾತ್ರೆಗಳು ಇರಬಾರ್ದಂತೆ.
ನೋಡಿ, ಪಾತ್ರೆಗಳೆಲ್ಲ ತೊಳೆದಿಟ್ಬಿಟ್ಟು ನಾನು ಗ್ಯಾಸ್ ಕಟ್ಟೆ ಕೂಡ ತೊಳೆದಿತ್ತಾ ಇದ್ದೀನಿ, ಒರೆಸ್ತಾ ಇಲ್ಲ, ತೊಳಿತಾ ಇದ್ದೀನಿ. ಹಾಗೆಯೇ ನಾನು ಬರೀ ಬಟ್ಟೆಲೂ ಒಂದೊಂದು ಸಲ ಒರೆಸ್ಕೊಳ್ತೀನಿ ಅಷ್ಟೇ. ಒಂದು ಮೂರು ದಿನ ನಾಲ್ಕು ದಿನಕ್ಕೆ ಒಂದು ಸಲ ಈ ರೀತಿ ತೊಳೆದು ನೀಟಾಗಿ ಕ್ಲೀನ್ ಮಾಡಿಬಿಡ್ತೀನಿ. ಯಾಕಂದರೆ ಅಡುಗೆ ಮಾಡೋ ಜಾಗದಲ್ಲಿ ಹಾಗೆಯೇ ಕೊಳೆ ಆಗ್ತಾನೆ ಇರುತ್ತೆ. ನೋಡಿ, ಎಲ್ಲ ತೊಳೆದಿದ್ದಾಯಿತು, ಎಲ್ಲ ಒಂದು ಕಡೆಯಿಂದ ತೋರಿಸ್ತಾ ಇದ್ದೀನಿ ನೋಡಿ. ನೆಲ ಕೂಡ ಒರೆಸಿದ್ದಾಯಿತು, ಎಲ್ಲ ಕ್ಲೀನಾಯಿತು ಅಡುಗೆ ಮನೆಯೆಲ್ಲ.
ನೋಡಿದ್ರಲ್ಲ ಇವತ್ತಿನ ಈವ್ನಿಂಗ್ ವ್ಲಾಗಲ್ಲಿ ಎಷ್ಟಿತ್ತು ಅಂತ. ನಾಲ್ಕು ಗಂಟೆಗೆ ಬಂದು ಬಂದಿದ್ದು ನಾನು ಒಳಗಡೆಗೆ ಕಾಳನ್ನು ಎಲ್ಲ ಬಿಡಿಸ್ಕೊಳ್ಳೋಕ್ಕೆ ಅಂತ, ನೆನೆಯಕ್ಕೆ ಹಾಕಿದ್ನಲ್ಲ ಅವರೆಕಾಳು, ಅದನ್ನು ಬಿಡಿಸ್ಕೊಳ್ಳೋಕ್ಕೆ ಅಂತ ಬಂದಿದ್ದು ಇಲ್ಲಿವರೆಗೂ ಆಯಿತು. ಇದಕ್ಕೆಲ್ಲ ಇನ್ನೊಂದು ಸಲ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಮೊನ್ನೆ ತಾನೇ ಮಾಡಿದ್ದೆ ಸೆಲ್ಫೆಲ್ಲ ಜೋಡಿಸ್ಕೊಳ್ಳೋಕ್ಕೆ ಅಂತ. ಹಾಗಾದರೂ ಕೂಡ ಆಗ್ತಾನೆ ಇರುತ್ತೆ, ಪ್ರತಿನಿತ್ಯ ಮಾಡ್ತಾನೆ ಇರಬೇಕು, ನಮ್ಗೆ ಅದೇ ಕೆಲಸನೇ. ಇವತ್ತು ಬೆಲ್ಲದ ಕಾಫಿ ಇತ್ತು, ತೇಲ್ಸಿದ ಕಾಳಿತ್ತು, ಕಿಚನ್ ಕ್ಲೀನಿಂಗ್ ಇತ್ತು, ಬಹಳ ಬಹಳ ಕೆಲಸ. ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೆ ನಾವು ಇಷ್ಟು ಕೆಲಸಗಳನ್ನು ಕೂಡ ನಾವು ಮಾಡಲೇಬೇಕಾಗುತ್ತೆ. ಬೇಜಾರು ಮಾಡಿಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ, ಆಸಕ್ತಿಯಿಂದ ಮಾಡಬೇಕಷ್ಟೇ. ಬನ್ನಿ, ಇವತ್ತು ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಏನು ಮಾಡಬೇಕು, ಲೈಕ್ ಮಾಡಿ. ಲೈಕ್ ಮಾಡೋದನ್ನು ಯಾರೂ ಮರಿಬೇಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೊತ್ತರೆಗೂ ಕೂಡ ನೀವು ನೋಡಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು.